ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಕಾಡಾನೆ ಕಾರ್ಯಾಚರಣೆ ಅಂತಿದ್ದ ಹಾಗೆ ನಮ್ಮೆಲ್ಲರಿಗೂ ಥಟ್ಟಂತ ನೆನಪಾಗೋದು ಆನೆ ಅರ್ಜುನ. ಇಡೀ ರಾಜ್ಯದ ಪ್ರೀತಿ ಗಳಿಸಿದ್ದ, ಅಂಬಾರಿಯನ್ನ ಹೊತ್ತಿದ್ದಂತ ಅರ್ಜುನ ಆನೆಯನ್ನ ಇದೇ ಕಾಡಾನೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಕಳ್ಕೊಂಡಿದ್ವಿ. ಇಡೀ ಕರುನಾಡು ಮರುಕ ವ್ಯಕ್ತಪಡಿಸಿತ್ತು, ಪ್ರತಿಯೊಬ್ಬರು ಕೂಡ ಶೋಕದಲ್ಲಿ ಮುಳುಗಿ ಹೋಗಿದ್ರು. ಒಂದು ಪ್ರಾಣಿಗೆ ಆ ಪರಿಯಾದಂಥ ಶೋಕ ವ್ಯಕ್ತವಾಗಿದ್ದು ಪ್ರಪ್ರಥಮ ಬಾರಿಗೆ ಅನ್ಬಹುದು. ಒಂದು ಪ್ರಾಣಿಯ ಅಂತಿಮ ದರ್ಶನವನ್ನ ಪಡೆಯೋದಕ್ಕೆ ಆ ಪರಿಯಾಗಿ ಜನ ಸೇರಿದ್ದು ಕೂಡ ಪ್ರಪ್ರಥಮ ಬಾರಿಗೆ. ಆ ಪರಿಯಾಗಿ ಇಡೀ ಕರ್ನಾಟಕ ಅರ್ಜುನ ಮೇಲೆ ಪ್ರೀತಿಯನ್ನ ತೋರಿತ್ತು, ಅಭಿಮಾನವನ್ನ ಇಟ್ಕೊಂಡಿತ್ತು. ಹೀಗಾಗಿ ಅರ್ಜುನನ್ನ ಕಳ್ಕೊಂಡಾಗ ಸಹಜವಾಗಿ ಪ್ರತಿಯೊಬ್ಬರು ಕೂಡ ದುಃಖಿತರಾಗಿದ್ರು. ಅರ್ಜುನ ಪ್ರಾಣ ಕಳ್ಕೊಳ್ತಾ ಇದ್ದ ಹಾಗೆ ಕಾಡಾನೆ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸಲಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಇದ್ದಂಥ ಮಾವುತರೆಲ್ಲರೂ ಕೂಡ ಶಪಥ ಮಾಡಿದ್ರು, ಅರ್ಜುನನನ್ನ ಬಲಿ ಪಡೆದಂತ ಕಾಡಾನೆಯನ್ನ ನಾವು ಹಿಡ್ದೇ ಹಿಡಿತೀವಿ, ಆ ಕಾಡಾನೆಯನ್ನ ಪಳಗಿಸಿ ಆ ಕಾಡಾನೆಯಿಂದಲೇ ನಾವು ಅಂಬಾರಿ ಹೊರುವಂತ ಕೆಲಸವನ್ನ ಮಾಡ್ತೀವಿ ಅಂತ ಮಾವುತರು ಆ ಸಂದರ್ಭದಲ್ಲಿ ಶಪಥ ಮಾಡಿದ್ರು. ಆದರೆ ಆಗ ಶೋಕದಲ್ಲಿ ದುಃಖದಲ್ಲಿ ಇದ್ದಂಥ ಕಾರಣಕ್ಕಾಗಿ ಕಾಡಾನೆ ಕಾರ್ಯಾಚರಣೆಯನ್ನ ಮತ್ತೆ ಆರಂಭಿಸೋಕೆ ಸಾಧ್ಯ ಆಗಿರಲಿಲ್ಲ. ಇದರ ನಡುವೆ ಇತ್ತೀಚೆಗೆ ಮತ್ತೊಮ್ಮೆ ಕಾಡಾನೆಗಳ ಉಪಟಳ ಜಾಸ್ತಿ ಆಗಿತ್ತು. ಅದರಲ್ಲೂ ಕೂಡ ಈ ಹಾಸನ ಭಾಗದಲ್ಲಿ ಸ್ವಲ್ಪ ದಿನಗಳ ಹಿಂದೆ ಓರ್ವ ಪುರುಷ ಪ್ರಾಣ ಕಳ್ಕೊಂಡಿದ್ರೆ, ಇತ್ತೀಚೆಗಷ್ಟೇ ಓರ್ವ ಮಹಿಳೆ ಕಾಡಾನೆ ದಾಳಿಯಿಂದ ಗಾಯಗೊಂಡಿದ್ರು. ಅಷ್ಟು ಮಾತ್ರ ಅಲ್ಲ, ಬೆಳೆ ನಾಶ ಬೇರೆ ಬೇರೆ ರೀತಿಯಲ್ಲಿ ಆ ಭಾಗದ ಜನ ಆರೋಪಣೆ ಮಾಡ್ತಾ ಇದ್ರು. ಅಂದ್ರೆ ಕಾಡಾನೆಯಿಂದ ನಮಗೆ ಬಹಳ ಸಮಸ್ಯೆ ಆಗ್ತದೆ, ತಕ್ಷಣವೇ ಅರಣ್ಯ ಇಲಾಖೆ ಕಾರ್ಯಾಚರಣೆಯನ್ನು ಆರಂಭಿಸಬೇಕು ಅಂತ. ಇದೀಗ ಸ್ಥಗಿತಗೊಂಡಿದ್ದಂಥ ಕಾರ್ಯಾಚರಣೆ ಮತ್ತೊಮ್ಮೆ ಆರಂಭ ಆಗಿದೆ. ಇನ್ನು ಈ ಹಿಂದೆ ಕಾಡಾನೆ ಕಾರ್ಯಾಚರಣೆ ಮತ್ತೆ ಶುರು ಮಾಡಿದ್ರೆ ನಾವು ಅಭಿಮನ್ಯುವನ್ನ ಕರ್ಕೊಂಡು ಬರ್ತೀವಿ, ಅಭಿಮನ್ಯು ಮೂಲಕ ಅರ್ಜುನನ ಕೊಂದಂತ ಆ ಕಾಡಾನೆಯನ್ನ ಸೆರೆ ಹಿಡಿತೀವಿ ಅಂತ ಮಾವುತರು ಶಪಥ ಮಾಡಿದ್ರು. ಇದೀಗ ಅರ್ಜುನನ ಆ ಸ್ಥಾನಕ್ಕೆ ಅಭಿಮನ್ಯು ಎಂಟ್ರಿ ಆಗಿದ್ದಾನೆ. ಹೀಗಾಗಿ ಅಭಿಮನ್ಯು ಮೇಲಿನ ಆ ಭರವಸೆ ಜಾಸ್ತಿ ಆಗ್ತಿದೆ ಈ ಅರ್ಜುನನ ಕೊಂದಂತ ಕಾಡಾನೆಯನ್ನ ಸೆರೆ ಹಿಡಿಯುವಂತ ನಿಟ್ಟಿನಲ್ಲಿ. ಹಾಗಾದ್ರೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ, ಏನ್ ಕತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಈ ಹಿಂದೆ ಕಾರ್ಯಾಚರಣೆ ಸ್ಥಗಿತಗೊಂಡಂತ ಸಂದರ್ಭದಲ್ಲಿ ಯಾವಾಗ ಆರಂಭ ಆಗುತ್ತೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದ್ದೇ ಇತ್ತು. ಇದೀಗ ಕಾರ್ಯಾಚರಣೆ ಬೇಲೂರು ಭಾಗದಿಂದ ಆರಂಭ ಆಗ್ತಾ ಇದೆ. ಯಾಕಂದ್ರೆ ಆ ಭಾಗದಲ್ಲಿ ಕಾಡಾನೆಗಳ ಉಪಟಳ ಜಾಸ್ತಿ ಆಗಿದೆ. ಈ ಅರ್ಜುನ ಆನೆ ಪ್ರಾಣ ಕಳ್ಕೊಂಡಿದ್ದು ಈ ಸಕಲೇಶ್ಪುರ ಭಾಗದಲ್ಲಿ. ಅಲ್ಲಿ ಇದ್ದಂಥ ಕಾಡಾನೆಗಳೆಲ್ಲವೂ ಕೂಡ ಅವುಗಳ ಪಾತದು. ಈ ಕಾರಣಕ್ಕಾಗಿ ಆ ಸಕಲೇಶಪುರ ಭಾಗ, ಬೇಲೂರು ಸುತ್ತಮುತ್ತ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಓಡಾಡ್ಕೊಂಡಿರ್ತವೆ. ಇದೀಗ ಸಕಲೇಶಪುರದಿಂದ ಬಹುತೇಕ ಕಾಡಾನೆಗಳೆಲ್ಲವೂ ಕೂಡ ಈ ಬೇಲೂರು ಭಾಗಕ್ಕೆ ಶಿಫ್ಟ್ ಆಗಿವೆ. ಹೀಗಾಗಿ ಬೇಲೂರು ಭಾಗದಿಂದ ಕಾರ್ಯಾಚರಣೆ ಆರಂಭ ಆಗ್ತಾ ಇದೆ. ಈ ಬಾರಿಯ ಕಾರ್ಯಾಚರಣೆಯಲ್ಲಿ 10ಕ್ಕೂ ಹೆಚ್ಚು ಸಾಕಾನೆಗಳನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಪ್ರಮುಖವಾಗಿ ಹರ್ಷ, ಸುಗ್ರೀವ, ಧನಂಜಯ, ಅಶ್ವತ್ಥಾಮ, ಪ್ರಶಾಂತ ಈ ಕಾಡಾನೆಯನ್ನ ಕರ್ಕೊಂಡು ಬರಲಾಗಿದೆ. ಇವುಗಳನ್ನ ಲೀಡ್ ಮಾಡುವಂಥವನು ಆನೆ ಅಭಿಮನ್ಯು.
ಅಭಿಮನ್ಯು ಅಂತಿದ್ದ ಹಾಗೆ ಎಲ್ರಿಗೂ ರೋಮಾಂಚನ ಆಗೋದಕ್ಕೆ ಶುರುವಾಗುತ್ತೆ. ಈ ಅರ್ಜುನನ ಸದ್ಯ ಅಭಿಮನ್ಯುವಲ್ಲೇ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ, ಅಥವಾ ಅರ್ಜುನನ ಪ್ರತಿರೂಪ ಅಭಿಮನ್ಯು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈ ಅರ್ಜುನನ ನಂತರ ಅಂಬಾರಿಯನ್ನ ಹೊರೋದು ಯಾರು ಎನ್ನುವಂಥ ಪ್ರಶ್ನೆ ಉದ್ಭವ ಆದಾಗ ಎಲ್ಲರೂ ಕಣ್ಣನ್ನ ಇಟ್ಟಿದ್ದು ಅಭಿಮನ್ಯು ಕಡೆಗೆ. ಅರ್ಜುನನ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನ ಸದ್ಯ ಅಭಿಮನ್ಯು ವಹಿಸಿಕೊಂಡಿದ್ದಾನೆ. ಜಂಬೂ ಸವಾರಿಯಲ್ಲಿ ಆತನೇ ಭಾಗಿಯಾಗ್ತಿದ್ದಾನೆ. ಚಿನ್ನದ ಅಂಬಾರಿಯನ್ನ ಹೊರುವಂತ ಕೆಲಸವನ್ನ ಅಭಿಮನ್ಯು ಮಾಡ್ತಿದ್ದಾನೆ. ಹೆಚ್ಚು ಕಡಿಮೆ ಇನ್ನೊಂದು 2 ವರ್ಷಗಳ ಕಾಲ ಹೊರಬಹುದು ಅಂತ ಕಾಣುತ್ತೆ. ಅದಾದ ಬಳಿಕ 60 ವರ್ಷ ಆಗುವಂತ ಕಾರಣಕ್ಕಾಗಿ ಅಭಿಮನ್ಯುವು ಕೂಡ ನಿವೃತ್ತಿಯನ್ನ ನೀಡಲಾಗುತ್ತೆ. ಇನ್ನು ಅಭಿಮನ್ಯುವಿನ ಇತಿಹಾಸ ನೋಡ್ತಾ ಇದ್ರೆ ನಮ್ಮೆಲ್ಲರನ್ನೂ ಕೂಡ ರೋಮಾಂಚನಗೊಳಿಸುವಂತ ಇತಿಹಾಸ ಅಭಿಮನ್ಯುಗಿದೆ. 1970ರ ಸಂದರ್ಭದಲ್ಲಿ ಕಾಡಾನೆ ಈ ಕೊಡಗಿನ ಹೆಬ್ಬಾಳ ಭಾಗದಲ್ಲಿ ಈ ಅಭಿಮನ್ಯುವನ್ನ ಕೆಡ್ಡಾಗೆ ಬೀಳಿಸಲಾಗಿತ್ತು. ಆಗ ಅಭಿಮನ್ಯು ಆ ಭಾಗದಲ್ಲಿ ಪುಂಡಾಟ ಮಾಡ್ತಾ ಇದ್ದ, ಉಪಟಾಳ ಕೊಡ್ತಾ ಇದ್ದ ಎನ್ನುವಂಥ ಆರೋಪ ಇತ್ತು. ಆಗ ನಡೆದಂಥ ಕಾರ್ಯಾಚರಣೆಯಲ್ಲಿ ಅಭಿಮನ್ಯುವನ್ನ ಕೆಡ್ಡಾಗೆ ಬೀಳಿಸಲಾಗಿತ್ತು. ಅದಾದ ಬಳಿಕ ಅಭಿಮನ್ಯುವನ್ನ ಪಳಗಿಸುವಂತ ಕೆಲಸವನ್ನ ಮಾಡಲಾಯಿತು. ಆರಂಭದಲ್ಲಿ ಅಭಿಮನ್ಯು ಯಾರಿಗೂ ಕೂಡ ಸರಿಯಾದ ರೀತಿಯಲ್ಲಿ ಸಹಕರಿಸ್ತಿರ್ಲಿಲ್ಲ ಎನ್ನುವಂಥ ಮಾತು ಕೂಡ ಇದೆ. ಆದರೆ ಅಭಿಮನ್ಯುವನ್ನ ಆಗಿನ ಮಾವುತರಾಗಿದ್ದಂಥ ಸಣ್ಣಪ್ಪ ಸರಿಯಾದ ರೀತಿಯಲ್ಲಿ ಪಳಗಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ವಸಂತ ಎನ್ನುವಂಥ ಮಾವುತ ಅವರೆಲ್ಲರೂ ಕೂಡ ಸೇರ್ಕೊಂಡು ಅಭಿಮನ್ಯುವನ್ನ ಪಳಗಿಸಿ ಪಳಗಿಸಿ ಎಷ್ಟರ ಮಟ್ಟಿಗೆ ತೆಗೆದುಕೊಂಡು ಬರ್ತಾರೆ ಅಂದ್ರೆ ಈಗ ಸದ್ಯ ಅತ್ಯಂತ ಶಾಂತ ಸ್ವಭಾವದ ಆನೆ ಯಾವುದಪ್ಪ ಅಂದ್ರೆ ಅದನ್ನ ಅಭಿಮನ್ಯು ಅಂತ ಹೇಳಲಾಗುತ್ತೆ. ಇನ್ನು ಅದರ ಹೊರತಾಗಿ ಅಭಿಮನ್ಯು ಒಂದು ಕಡೆಯಿಂದ ಜಂಬೂ ಸವಾರಿಯಲ್ಲಿ ಭಾಗಿಯಾಗ್ತಾನೆ, ಚಿನ್ನದ ಅಂಬಾರಿಯನ್ನ ಹೊರ್ತಾನೆ. ಅದರ ಆಚೆಗೆ ಕೂಂಬಿಂಗ್ ಸ್ಪೆಷಲಿಸ್ಟ್ ಎನ್ನುವಂತ ಆತನಿಗೆ ಒಂದು ವಿಶೇಷ ಹೆಸರಿದೆ. AK-47 ಎನ್ನುವ ರೀತಿಯಲ್ಲೂ ಕೂಡ ಅಭಿಮನ್ಯುವನ್ನ ಕರೆಯಲಾಗುತ್ತೆ. ಕಾರಣ ಏನಪ್ಪಾ ಅಂದ್ರೆ 150ಕ್ಕೂ ಹೆಚ್ಚು ಕಾಡಾನೆ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಭಾಗಿಯಾಗಿದ್ದಾನೆ. ಅಷ್ಟು ಮಾತ್ರ ಅಲ್ಲ, 50ಕ್ಕೂ ಹೆಚ್ಚು ಈ ಕಾಡಾನಲ್ಲಿ ಉಪಟಳ ಕೊಡುವಂತ ಹುಲಿಗಳನ್ನ ಸೆರೆ ಹಿಡಿಯುವಲ್ಲೂ ಕೂಡ ಆತ ಯಶಸ್ವಿ ಆಗಿದ್ದಾನೆ. ಅಂದ್ರೆ ಊರಿಗೆ ಎಂಟ್ರಿ ಕೊಡುವಂತ ಹುಲಿ ಅಥವಾ ಬೇರೆ ರೀತಿಯಲ್ಲಿ ಉಪಟಳ ಕೊಡುವಂತ ಹುಲಿಗಳನ್ನ ಹಿಡಿಯುವಂತ ಕಾರ್ಯಾಚರಣೆಯಲ್ಲೂ ಕೂಡ ಅಭಿಮನ್ಯು ಭಾಗಿಯಾಗಿದ್ದಾನೆ. ಇನ್ನು ಅಭಿಮನ್ಯುವನ್ನ ಯಾಕೆ ಈ ಕಾರ್ಯಾಚರಣೆಯಲ್ಲಿ ಕರ್ಕೊಂಡು ಬರ್ತಾರೆ ಅಥವಾ ಅಭಿಮನ್ಯು ಈ ಕಾರ್ಯಾಚರಣೆಯ ಲೀಡ್ ಮಾಡ್ತಾನೆ ಅಂದ್ರೆ, ಇಡೀ ಭಾರತದಲ್ಲೇ ಸಾಕಾನೆಗಳಲ್ಲಿ ಅತ್ಯಂತ ಧೈರ್ಯವಂತ ಆನೆ ಅಭಿಮನ್ಯು ಅಂತ ಕರೆಸ್ಕೊಳ್ಳುತ್ತೆ. ಇಲ್ಲಿವರೆಗೆ ಅರ್ಜುನ ಇದ್ದ, ಅರ್ಜುನ ಸ್ಥಾನವನ್ನ ಇದೀಗ ಅಭಿಮನ್ಯು ಆಕ್ರಮಿಸಿಕೊಂಡಿದ್ದಾನೆ. ಈ ಹಿಂದೆ ಅರ್ಜುನ್ ಕೂಡ ಅಷ್ಟೇ ಧೈರ್ಯವಂತ, ಒಮ್ಮೆ ಮುನ್ನುಗ್ಗಿದ್ರೆ ಅನಂತರ ಹಿಂದೆ ಬರ್ತಾ ಇರಲಿಲ್ಲ. ಅದೇ ರೀತಿಯಾದಂಥ ಇನ್ನೊಂದು ಆನೆ ಯಾವ್ದಾದ್ರು ಇದ್ರೆ ಅದು ಅಭಿಮನ್ಯು. ಒಮ್ಮೆ ಮುನ್ನುಗ್ಗಿದ ಅಂತ ಆದ್ರೆ ಅಭಿಮನ್ಯು ಹಿಂದೆ ಬಂದಂತ ಉದಾಹರಣೆಯೇ ಇಲ್ಲ. ಈ ಕಾರಣಕ್ಕಾಗಿ ಅಭಿಮನ್ಯುವನ್ನ ಪ್ರತಿ ಕಾರ್ಯಾಚರಣೆ ಸಂದರ್ಭದಲ್ಲಿ ನಾಯಕನ ರೀತಿಯಲ್ಲಿ ಬಳಸಿಕೊಳ್ಳಲಾಗುತ್ತೆ. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಅಭಿಮನ್ಯು ಆನೆವನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಇನ್ನು ಈ ಬಾರಿಯ ವಿಶೇಷವಾದಂಥ ಕಾರ್ಯಾಚರಣೆಯಲ್ಲಿ ಟಾರ್ಗೆಟ್ ಇರೋದು ಅರ್ಜುನ್ನ ಕೊಂದಂಥ ಕಾಡಾನೆಯನ್ನ ಸೆರೆ ಹಿಡಿಯೋದು. ಮಾವುತರು ಅದೇ ರೀತಿಯಾಗಿ ಶಪಥ ಮಾಡಿದ್ರು, ಅದೇ ರೀತಿಯಾಗಿ ಕಾರ್ಯಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸದ್ಯ ಆ ಕಾಡಾನೆಯನ್ನ ಟಾರ್ಗೆಟ್ ಮಾಡಿ ಸೆರೆ ಹಿಡಿಯೋದಿಕ್ಕೆ ಒಂದಷ್ಟು ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅದರ ಆಚೆಗೆ ಇನ್ನೊಂದಷ್ಟು ಕಾಡಾನೆಗಳನ್ನ ಕೆಡ್ಡಾಗಿ ಕೆಡುವುದಕ್ಕೂ ಕೂಡ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಆ ಭಾಗದಲ್ಲಿ ಕಾಡಾನೆಗಳ ಉಪಟಳ ಜಾಸ್ತಿ ಆಗಿದೆ ಎನ್ನುವ ಕಾರಣಕ್ಕಾಗಿ ಸಾಕಾನೆಗಳಿಗೆ ಈಗಾಗಲೇ ಪೂಜೆ ಸಲ್ಲಿಸಿ ಕಾರ್ಯಾಚರಣೆಯನ್ನ ಆರಂಭಿಸಲಾಗ್ತಾ ಇದೆ. ಕಾದು ನೋಡೋಣ, ಒಂದು 2-3 ದಿನಗಳಲ್ಲಿ ರಿಸಲ್ಟ್ ಬರುವಂತ ಸಾಧ್ಯತೆ ಇದೆ. ಪ್ರತಿಯೊಬ್ಬರಿಗೂ ಕೂಡ ನಂಬಿಕೆ ಇರೋದು Abhimanyu ಎಂಟ್ರಿ ಕೊಟ್ಟ ಮೇಲೆ ಹಿಡ್ದೇ ಹಿಡಿತೀವಿ ಎನ್ನುವಂತ ನಂಬಿಕೆ. ಇದರ ಆಚೆಗೆ ಎಲ್ಲರಲ್ಲೂ ಕೂಡ ಇದ್ದಂಥ ಪ್ರಶ್ನೆ ಅಂದ್ರೆ, ಅರ್ಜುನ ಆನೆ ಪ್ರಾಣ ಕಳ್ಕೊಂಡ ಆತನ ಸಾವಿಗೆ ನ್ಯಾಯ ಸಿಕ್ತಾ ಅಂತ. ತನಿಖೆ ಆರಂಭ ಆಗಿತ್ತು, ತನಿಖೆಗೋಸ್ಕರ ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿದೆ. ಆದ್ರೆ ಯಾವುದೇ ಪ್ರೋಗ್ರೆಸ್ ಆದ ಹಾಗೆ ಕಾಣಿಸ್ತಾ ಇಲ್ಲ. ಎಲ್ಲರೂ ಕೂಡ ಆರೋಪ ಮಾಡ್ತಾ ಇದ್ದಿದ್ದು ಅರಣ್ಯಾಧಿಕಾರಿಗಳು, ಅಂದ್ರೆ ಅವ್ರ ಜೊತೆಗೆ ಹೋದಂತ ವೈದ್ಯರು, ಇವ್ರ ಮೇಲೆ ಆರೋಪವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಮಾವುತರು ಕೂಡ ಬಹಿರಂಗವಾಗಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ಏನಾಯ್ತು ಅಂತ. ಕೇವಲ ಕಾಡಾನೆ ಇಳಿದಂತ ಕಾರಣಕ್ಕಾಗಿ ಅರ್ಜುನ ಪ್ರಾಣ ಕಳ್ಕೊಂಡಿಲ್ಲ. ಅರ್ಜುನ ಮುನ್ನುಗ್ಗುವಂತಹ ಸಂದರ್ಭದಲ್ಲಿ ಅರ್ಜುನ ಕಾಲಿಗೆ ಗುಂಡೇಟು ತಗಲಿದೆ. ಅಷ್ಟು ಮಾತ್ರ ಅಲ್ಲ, ಅರವಳಿಕೆ ಚುಚ್ಚುಮದ್ದನ್ನು ಕೂಡ ಕೊಡಲಾಗಿದೆ. ಆ ಸಂದರ್ಭದಲ್ಲಿ ಕುಣ್ತಾ ಕುಣ್ತಾ ಅರ್ಜುನ ಕೆಳಗಡೆ ಬೀಳ್ತಾನೆ. ಆಗ ಆ ಕಾಡಾನೆ ಬಂದು ಅರ್ಜುನಿಗೆ ಇರಿಯುವಂತ ಕೆಲಸವನ್ನ ಮಾಡುತ್ತೆ. ಈ ಕಾರಣಕ್ಕಾಗಿ ಅರ್ಜುನ ಪ್ರಾಣ ಕಳ್ಕೊಂಡ ಅಂತ ಪ್ರತಿಯೊಬ್ಬರು ಕೂಡ ಹೇಳಿದ್ರು. ಈ ಆರೋಪ ಜಾಸ್ತಿ ಆಗ್ತಿದ್ದ ಹಾಗೆ ತನಿಖೆಗೋಸ್ಕರ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಆದ್ರೆ ಅದಾದ ಬಳಿಕ ಯಾವುದೇ ಪ್ರೋಗ್ರೆಸ್ ಆದ ಹಾಗೆ ಕಾಣಿಸ್ತಾ ಇಲ್ಲ. ನನ್ನ ಪ್ರಕಾರ ಅದು ನಾವು 4-5 ದಿನಗಳ ಕಾಲ ಚರ್ಚೆ ಮಾಡಿದ್ವಲ್ಲ, ಈಗ ಆಗಾಗ ಚರ್ಚೆಗೆ ಬರ್ತಿರುತ್ತೆ ಬಿಟ್ರೆ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಹಾಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂತ ಸಾಧ್ಯತೆಯು ಕೂಡ ತೀರಾ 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 ಕಡಿಮೆ ಇದೆ. ಎಲ್ಲರೂ ಹಿಂದೆ ನಿರೀಕ್ಷೆ ಮಾಡಿದ್ರು, ಈ ಸಮಿತಿಯಿಂದ ನಾವೇನೋ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಸದ್ಯದ ಬೆಳವಣಿಗೆ ನೋಡ್ತಾ ಇದ್ರೆ ಹಾಗೆ ಅನಿಸ್ತಾ ಇದೆ. ಅವರೆಲ್ಲರೂ ಕೂಡ ತನಿಖೆ ಆರಂಭ ಆಗೋಕ್ಕೂ ಮುನ್ನವೇ ಒಂದು ಹೇಳಿಕೆಯನ್ನ ಕೊಟ್ಬಿಟ್ಟಿದ್ರು, ನಮ್ದು ಯಾರ್ದು ಕೂಡ ತಪ್ಪಿಲ್ಲ, ನಾವು ಗುಂಡನ್ನ ಹೊಡೆದೇ ಇಲ್ಲ, ಅರವಳಿಕೆ ಚುಚ್ಚುಮದ್ದನ್ನು ಕೂಡ ಹೊಡೆದಿಲ್ಲ, ಕಾಡಾನೆ ಬಂದು ಇರದಂತ ಕಾರಣಕ್ಕಾಗಿ ಅರ್ಜುನ ಪ್ರಾಣ ಕಳ್ಕೊಂಡ ಅಂತ. ಹೀಗಾಗಿ ಮಾವುತರು ಹಾಗಾದ್ರೆ ಸುಳ್ಳು ಹೇಳಿದ್ರ ಎನ್ನುವಂಥ ಪ್ರಶ್ನೆ ಒಂದಷ್ಟು ಜನರಲ್ಲಿ ಉದ್ಭವ ಆಗಿತ್ತು. ಯಾವುದೇ ಕಾರಣಕ್ಕೂ ಸುಳ್ಳು ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಮಾವುತರ ಹೇಳಿಕೆಯನ್ನ, ಜನರ ಆರೋಪವನ್ನ ತನಿಖೆ ಮಾಡುವಂಥ ಸಮಿತಿ ಗಂಭೀರವಾಗಿ ಪರಿಗಣಿಸಿದ ಹಾಗೆ ಕಾಣಿಸ್ತಾ ಇಲ್ಲ. ಅರ್ಜುನ ಆನೆಯ ಸಾವಿಗೆ ನ್ಯಾಯ ಸಿಗುವಂಥ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಒಟ್ಟಾರೆಯಾಗಿ ನೋಡೋಣ ಮುಂದೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ. ನೀವೇನಂತೀರಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.